ಸ್ನೇಹಿತರೆ ನಮಸ್ಕಾರ. ಪೂರ್ವ ಬೆಂಗಳೂರಿನ ಹೊಸ ಹೆಬ್ಬಾಗಿಲಾಗಿರುವ ಹೊಸಕೋಟೆ ಬೆಂಗಳೂರು ನಗರದಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವ ಹೊಸಕೋಟೆ ಇತ್ತೀಚಿನ ವರ್ಷಗಳಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಪ್ರದೇಶಗಳಲ್ಲಿ ಒಂದಾಗಿದೆ. ಹಿಂದೆ ಇದು ಸಣ್ಣ ಕೃಷಿ ಪಟ್ಟಣವಾಗಿತ್ತು. ಆದರೆ ಇಂದು ಕೈಗಾರಿಕೆಗಳು, ಹೊಸ ಮನೆ ಯೋಜನೆಗಳು ಮತ್ತು ವಾಹನಗಳಿಂದ ತುಂಬಿರುವ ಹೆದ್ದಾರಿಗಳಿಂದ ಕಂಗೊಳಿಸುತ್ತಿದೆ. ಬೆಂಗಳೂರು ಕೋಲಾರ ಹೆದ್ದಾರಿಯ ಮೇಲಿರುವ ಈ ಸ್ಥಳ ಚೆನ್ನೈ, ಹೈದರಾಬಾದ್ ಮತ್ತು ತಿರುಪತಿಯಂತಹ ಪ್ರಮುಖ ನಗರಗಳಿಗೆ ಸಂಪರ್ಕ ನೀಡುತ್ತದೆ. ಎಂದಿನ ಹೊಸಕೋಟೆ ಕೇವಲ ಒಂದು ಹಳ್ಳಿಯಂತಿಲ್ಲ. ಇದು ಈಗ ಪೂರ್ವ ಬೆಂಗಳೂರಿನ ಅಭಿವೃದ್ಧಿಯ ಪ್ರಮುಖ ಕೇಂದ್ರವಾಗಿದೆ. ಇಲ್ಲಿ ಶತಮಾನಗಳ ಹಿಂದೆ ನಿರ್ಮಿಸಲಾದ ಕೋಟೆಯ ಅವಶೇಷಗಳು ಎಂದಿಗೂ ಕಾಣಬಹುದು. ಈ ಪಟ್ಟಣವು ಹಿಂದೆ ಸುತ್ತಮುತ್ತಲಿನ ರೈತರಿಗೆ ಮಾರುಕಟ್ಟೆಯಂತಿತ್ತು. ರಾಗಿ, ಜೋಳ, ತರಕಾರಿ ಮತ್ತು ಹಣ್ಣುಗಳ ವ್ಯಾಪಾರ ಇಲ್ಲಿಂದ ನಡೀತಿತ್ತು. ಕೃಷಿಯೇ ಆರ್ಥಿಕತೆಯ ಮೂಲವಾಗಿದ್ದ ಈ ಪ್ರದೇಶವು ಈಗ ಹೊಸ ಮುಖ ತೊಳೆದಿದೆ. ಇನ್ನು ಕೆಲವರು ಕೃಷಿ ಮಾಡ್ತಿದ್ರು. ಈಗ ಅವರ ಹೊಲಗಳ ಪಕ್ಕದಲ್ಲೇ ಗೋದಾಮುಗಳು, ಕಾರ್ಖಾನೆಗಳು ಮತ್ತು ಹೊಸ ಲೇಔಟ್ಗಳು ನಿರ್ಮಾಣವಾಗಿವೆ. ಹೊಸಕೋಟೆಯ ಅತ್ಯಂತ ದೊಡ್ಡ ಶಕ್ತಿ ಅದರ ಸ್ಥಳಮಾನ. ಇದು ಬೆಂಗಳೂರಿನ ಪ್ರಮುಖ IT ವಲಯಗಳಾದ ವೈಟ್ಫೀಲ್ಡ್, ಕೆಆರ್ಪುರಂ ಮತ್ತು ಮಹದೇವಪುರದ ಹತ್ತಿರದಲ್ಲಿದೆ. ಅದೇ ಸಮಯದಲ್ಲಿ ಇದು ದಕ್ಷಿಣ ಭಾರತದ ಹಲವು ರಾಜ್ಯಗಳನ್ನು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿಗಳ ನಡುವೆ ಇದೆ. ಇದರಿಂದ ದೊಡ್ಡ ಕಂಪನಿಗಳು ಮತ್ತು ಕೈಗಾರಿಕೆಗಳು ಇಲ್ಲಿ ತಮ್ಮ ಘಟಕಗಳನ್ನು ಸ್ಥಾಪಿಸಲು ಮುಂದಾಗಿವೆ. ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೆಐಎಡಿಬಿ ಹಲವಾರು ಕೈಗಾರಿಕಾ ವಲಯಗಳನ್ನು ಇಲ್ಲಿ ಅಭಿವೃದ್ಧಿಪಡಿಸಿದೆ. ಇದರಿಂದ ಆಟೋಮೊಬೈಲ್, ಆಹಾರ ಸಂಸ್ಕರಣೆ, ಪ್ಯಾಕೇಜಿಂಗ್ ಮತ್ತು ಲಾಜಿಸ್ಟಿಕ್ಸ್ ಕಂಪನಿಗಳು ಇಲ್ಲಿ ಕಾರ್ಯಾರಂಭಿಸಿವೆ. ಸಂಪರ್ಕದ ವಿಷಯದಲ್ಲಿ ಹೊಸಕೋಟೆ ಈಗ ಹೊಸ ಗುರುತನ್ನು ಪಡೆದುಕೊಂಡಿದೆ. ಆರು ಪಥದ ಬೆಂಗಳೂರು ಕೋಲಾರ ಹೆದ್ದಾರಿ ಈಗ ಪ್ರಯಾಣವನ್ನು ಸುಲಭಗೊಳಿಸಿದೆ. ಜೊತೆಗೆ ಸ್ಯಾಟಲೈಟ್ ಟೌನ್ ರಿಂಗ್ ರಸ್ತೆ ಯೋಜನೆಯು ಬೆಂಗಳೂರಿನ ಸುತ್ತಲೂ ವಲಯದಂತೆ ನಿರ್ಮಾಣವಾಗ್ತಿದೆ. ಇದು ಟ್ರಕ್ ಸಂಚಾರವನ್ನ ನಗರದಿಂದ ಹೊರಕ್ಕೆ ತಳ್ಳುತ್ತದೆ. ಇದೇ ರೀತಿ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಸಹ ಹೊಸಕೋಟೆಯ ಹತ್ತಿರವಾಗಿಯೇ ಹಾದು ಹೋಗಲಿದೆ. ಇದರಿಂದ ಹೊಸಕೋಟೆ ಎರಡು ಮಹಾನಗರಗಳ ನಡುವಿನ ಪ್ರಮುಖ ಸಂಪರ್ಕ ಕೇಂದ್ರವಾಗಿದೆ. ಇಂತಹ ಉತ್ತಮ ಸಂಪರ್ಕದಿಂದಾಗಿ ಜನರು ಇಲ್ಲಿ ನೆಲೆಸಲು ಪ್ರಾರಂಭಿಸಿದ್ದಾರೆ. ಹಲವು ದೊಡ್ಡ ರಿಯಲ್ ಎಸ್ಟೇಟ್ ಕಂಪನಿಗಳು ಇಲ್ಲಿ ಅಪಾರ್ಟ್ಮೆಂಟ್ಗಳು, ಮನೆ ಯೋಜನೆಗಳು ಮತ್ತು ಫ್ಲಾಟ್ ಲೇಔಟ್ಗಳನ್ನು ನಿರ್ಮಿಸುತ್ತಿವೆ. ಬೆಂಗಳೂರಿನ ಹೋಲಿಕೆಯಲ್ಲಿ ಇಲ್ಲಿ ಮನೆ ಬೆಲೆಗಳು ಕಡಿಮೆ, ಗಾಳಿ ಶುದ್ಧವಾಗಿದ್ದು ಸ್ಥಳವು ವಿಶಾಲವಾಗಿದೆ. ಹೊಸ ಶಾಲೆಗಳು, ಕಾಲೇಜುಗಳು, ಆಸ್ಪತ್ರೆಗಳು ಮತ್ತು ಅಂಗಡಿಗಳು ತೆರೆಯಲ್ಪಟ್ಟಿವೆ. ವೈಟ್ಫೀಲ್ಡ್ ಅಥವಾ ಐಟಿಪಿಎಲ್ನಲ್ಲಿ ಕೆಲಸ ಮಾಡುವವರು ನಗರ ಶಬ್ದದಿಂದ ದೂರ ಇರಲು ಹೊಸಕೋಟೆಯನ್ನು ಆಯ್ಕೆ ಮಾಡ್ತಿದ್ದಾರೆ. ಆದರೆ ಬೆಳವಣಿಗೆಯ ನಡುವೆ ಹೊಸಕೋಟೆ ತನ್ನ ಹಳೆಯ ಸೌಂದರ್ಯವನ್ನು ಕಳೆದುಕೊಂಡಿಲ್ಲ. ಇಲ್ಲಿ ಇನ್ನೂ ಹಳೆಯ ದೇವಾಲಯಗಳು, ಮಾರುಕಟ್ಟೆಗಳು, ಹಣ್ಣು ತರಕಾರಿಗಳ ವಾಸನೆ ಮತ್ತು ಹಕ್ಕಿಗಳ ಕೂಗುಗಳಿವೆ. ಮಳೆಗಾಲದಲ್ಲಿ ಹೊಸಕೋಟೆ ಸರೋವರ ಮತ್ತು ಹತ್ತಿರದ ಕೆರೆಗಳು ವಲಸೆ ಹಕ್ಕಿಗಳಿಂದ ತುಂಬಿರ್ತವೆ.
ಸರ್ಕಾರವು ಈ ಕೆರೆಗಳ ಪುನರ್ನಿರ್ಮಾಣದ ಕೆಲಸ ಆರಂಭಿಸಿದೆ. ಇದು ನೀರಿನ ಸಂಗ್ರಹಣೆಗೂ ಸಹಾಯಕವಾಗಿದ್ದು ಸ್ಥಳೀಯರಿಗೆ ವಿಶ್ರಾಂತಿ ಸ್ಥಳವಾಗಿಯೂ ಪರಿಣಮಿಸಿದೆ. ಮುಂದಿನ ದಿನಗಳಲ್ಲಿ ಹೊಸಕೋಟೆಯ ಬೆಳವಣಿಗೆಯು ಇನ್ನಷ್ಟು ವೇಗ ಪಡೆಯಲಿದೆ. ನಗರ ಯೋಜಕರ ಪ್ರಕಾರ ಇದು ಎಲೆಕ್ಟ್ರಾನಿಕ್ ಸಿಟಿ ಅಥವಾ ಬಿಡದಿಯಂತೆಯೇ ಪ್ರಮುಖ ಉಪಗ್ರಹ ಪಟ್ಟಣವಾಗಿ ಬೆಳೆಯಲಿದೆ. ಕೈಗಾರಿಕೆಗಳು, ಹೆದ್ದಾರಿಗಳು, ಮೆಟ್ರೋ ಸಂಪರ್ಕ ಮತ್ತು ವಸತಿ ವಲಯಗಳು ಒಂದಾಗಿ ಬೆರೆತು ಸ್ವತಂತ್ರ ನಗರವಾಗಿ ರೂಪುಗೊಳ್ಳುವ ದಾರಿ ಹಿಡಿದಿವೆ. ಇಲ್ಲಿ ನಗರ ಸೌಲಭ್ಯಗಳು ಇವೆ, ಹಳ್ಳಿಯ ನೆಮ್ಮದಿಯೂ ಇದೆ. ಸರಳವಾಗಿ ಹೇಳೋದಾದ್ರೆ ಹೊಸಕೋಟೆ ಬೆಂಗಳೂರಿನ ಮುಂದಿನ ಬೆಳವಣಿಗೆಯ ಕಥೆಯನ್ನ ಹೇಳ್ತಿದೆ. ಇದು ಸಂಪ್ರದಾಯ ಮತ್ತು ಆಧುನಿಕತೆಯ ಸಂಗಮವಾಗಿದೆ. ರೈತರ ಹೊಲಗಳು ಈಗ ಕೈಗಾರಿಕೆಗಳಿಗೆ ಸ್ಥಳ ಕೊಡ್ತಿವೆ. ಹಳ್ಳಿಯ ದಾರಿಗಳು ಎಕ್ಸ್ಪ್ರೆಸ್ ವೇಗಳಾಗಿ ಬದಲಾಗ್ತಿವೆ. ಒಂದು ಕಾಲದಲ್ಲಿ ಶಾಂತ ಪಟ್ಟಣವಾಗಿದ್ದ ಹೊಸಕೋಟೆ ಇಂದು ಬೆಂಗಳೂರಿನ ಭವಿಷ್ಯದ ಬಾಗಿಲಾಗಿ ನಿಂತಿದೆ. ನಗರ ಮತ್ತು ಗ್ರಾಮ್ಯ ಬದುಕು ಒಂದೇ ದಾರಿಯಲ್ಲಿ ಸಾಗ್ತಿರುವ ಹೊಸ ಚಿತ್ರಣ. ಇದಿಷ್ಟು ಹೊಸಕೋಟೆಯ ವಿಶೇಷತೆಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.